RAHULGANDHI ಭಾರತ್ ಜೋಡೋ ಯಾತ್ರೆ ಮಾಡ್ತಿದ್ರೆ ಇಲ್ಲಿ ಡಿ ಕೆ ಸುರೇಶ್ ರಾಷ್ಟ್ರ ಒಡೆಯೋ ಮಾತಾಡ್ತಿದ್ದಾರೆ.
Emotionary.com.
ಬಜೆಟ್ನಲ್ಲಿ ಮೋಸ ಆಗಿದ್ರೆ ಸಂಸತ್ನಲ್ಲಿ ಧ್ವನಿ ಎತ್ತಬೇಕು, ಅದಕ್ಕೆ ತಾನೇ ನಿಮ್ಮನ್ನ ಸಂಸದರಾಗಿ ಆಯ್ಕೆ ಮಾಡಿರೋದು. ಸಂಸತ್ನಲ್ಲಿ ಘರ್ಜಿಸೋದ್ ಬಿಟ್ಟು ಮೈಕ್ಗಳ ಮುಂದೆ ಮತಿಗೆಟ್ಟ ಹೇಳಿಕೆ ಕೊಟ್ರೆ ಏನ್ ಬಂತು ಪ್ರಯೋಜನ?
Emotionary.com.
ಬದುಕಿದ್ದಾಗಲೇ ನನ್ನ ಕೊಂದು ಬಿಟ್ರು ಅಂತ ಸುಳ್ಳು Case ಹಾಕಿ ಕೋರ್ಟ್ನಲ್ಲಿ ಛೀಮಾರಿ ಹಾಕಿಸಿಕೊಂಡಂತಲ್ಲ ಪ್ರತ್ಯೇಕ ರಾಷ್ಟ್ರದ ಮಾತಾಡೋದು.
Emotionary.com.
ನಾವ್ ಏನ್ ಮಾತಾಡಿದ್ರು ಏನ್ ಮಾಡಿದ್ರು ಗೆದ್ಕೋತೀವಿ ಅನ್ನೋಕೆ ಇದೇನು ಕನಕ್ಪುರದ ಬಂಡೆ ವ್ಯವಹಾರನೋ Cable ವ್ಯವಹಾರನೋ ಅಲ್ಲ, ಇದು ಅಖಂಡ ಭಾರತದ ಅಸ್ಮಿತೆಯ ಪ್ರಶ್ನೆ.
Emotionary.com.
ವೀಕ್ಷಕರೇ, ಭಾರತ್ ಜೋಡೋ ಯಾತ್ರೆ ನಫರತ್ ಕೆ ಬಜಾರ್ ಮೇ ಪ್ಯಾರ್ ಕೆ ದುಕಾನ್ ಕೋಲೆಂಗೆ ಅಂದ್ರೆ ದ್ವೇಷದ ಮಾರುಕಟ್ಟೆಯಲ್ಲಿ ಪ್ರೀತಿಯ ಅಂಗಡಿ ತೆರೆಯುತ್ತೇವೆ ಎಂದು RAHULGANDHI ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಪಾದಯಾತ್ರೆ ಮಾಡಿದ್ದಾರೆ. ಈಗ ಮಣಿಪುರದಿಂದ ಮುಂಬೈವರೆಗೂ ಮತ್ತೆ ಪಾದಯಾತ್ರೆ ಮಾಡ್ತಿದ್ದಾರೆ. ಇಂತಹ ಸಮಯದಲ್ಲಿ ಸಂಸದ ಡಿ ಕೆ ಸುರೇಶ್ ದಕ್ಷಿಣ ಭಾರತ ಸ್ವಾತಂತ್ರ್ಯ ರಾಷ್ಟ್ರವಾಗಬೇಕು ಅಂತ ಹೊಸ ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ದಾರೆ. ಸುರೇಶ್ ನೀಡಿರುವಂತಹ ಈ ಹೇಳಿಕೆ CONGRESS ಪಾಲಿಗೆ ಅತಿ ದೊಡ್ಡ ಸಂಕಷ್ಟವನ್ನ ಲೋಕ ಚುನಾವಣಾ ಸಂದರ್ಭದಲ್ಲಿ ತಂದೊಡ್ಡೋದ್ರಲ್ಲಿ ಸಂಶಯವೇ ಇಲ್ಲ.
Emotionary.com.
ಈ ಹೇಳಿಕೆ ಬಗ್ಗೆ ಮಾತನಾಡೋಕೆ ಮುನ್ನ ಡಿ ಕೆ ಸುರೇಶ್ ರಾಜಕಾರಣ ಎಷ್ಟೊಂದು ವಿವಾದಗಳಿಂದ ಕೂಡಿದೆ, ಅಣ್ಣ DKSHIVKUMAR ಕೃಪೆಯಿಂದ ಸುರೇಶ್ ಮಾಡಿಕೊಂಡಿರುವಂತಹ ಎಡವಟ್ಟುಗಳು ಎಂತಹದ್ದು ಅಂತ ಹೇಳ್ಬಿಡ್ತೀವಿ ಕೇಳಿ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸಂಸದ ಡಿ ಕೆ ಸುರೇಶ್ ನಮ್ಮ ಡಿಸಿಎಂ DKSHIVKUMAR ಅವರ ಸಹೋದರ.
Emotionary.com.
Kanakapura ವಿಶ್ವೋದಯ ಶಾಲೆಯಲ್ಲಿ ಹೈಸ್ಕೂಲ್ ಮುಗಿಸಿದ ಸುರೇಶ್ ಪಿಯುಸಿ ಓದೋಕೆ ಬೆಂಗಳೂರಿನ ವಿವೇಕಾನಂದ ಕಾಲೇಜಿಗೆ ಸೇರಿದ್ರು. ಆದ್ರೆ ಪಿಯುಸಿ ಮುಗಿಸಿದ ಮೇಲೆ ಅಪ್ಪನ ಟೆಂಟ್ ಹೌಸ್ ನೋಡಿಕೊಳ್ಳೋಕೆ ಶುರು ಮಾಡಿದ್ರು.
Emotionary.com.
1989ರಲ್ಲಿ DKSHIVKUMAR ಶಾಸಕರಾದ ಬಳಿಕ ಅಣ್ಣನ ಪ್ರಭಾವದಿಂದ ಮಂಜುನಾಥ್ ಕೇಬಲ್ ನೆಟ್ವರ್ಕ್ ಸ್ಥಾಪನೆ ಮಾಡ್ತಾರೆ. ಅಷ್ಟೇ ಅಲ್ಲ, ತಮ್ಮ ಕೇಬಲ್ ನೆಟ್ವರ್ಕ್ಗೆ ಪೈಪೋಟಿ ನೀಡಿದ್ದ ಕನಿಕಾ ನೆಟ್ವರ್ಕ್ ಕೇಬಲ್ ಅನ್ನ ಅಣ್ಣ ಡಿಕೆಶಿ ಪ್ರಭಾವವನ್ನ ಬಳಸಿ ಎತ್ತಂಗಡಿ ಮಾಡಿದ್ರು ಅನ್ನೋದು ಎಂದಿಗೂ ಕನಕಪುರದ ಜನರೇ ಹೇಳುವಂತಹ ಮಾತು.
Emotionary.com.
ಕೇಬಲ್ ನೆಟ್ವರ್ಕ್ನಿಂದ ರೆಡ್ ಸ್ಟೋನ್ ಮೇಲೆ dk suresh ಕಣ್ಣು ಬೀಳುತ್ತೆ. ಅದಕ್ಕಾಗಿಯೇ ಅಣ್ಣ ಡಿಕೆಶಿ ತಮ್ಮ ತಮ್ಮನಿಗೆ ಎಲ್ಲ ರಾಜಕೀಯ ಅಧಿಕಾರವನ್ನ ಅನಧಿಕೃತವಾಗಿ ಧಾರೆ ಎರೆದು ಬಿಟ್ಟಿದ್ರು. ಇದರಿಂದ ಕನಕಪುರದಲ್ಲಿ ಲೆಕ್ಕವಿಲ್ಲದಷ್ಟು ರೆಡ್ ಸ್ಟೋನ್ ಗಣಿಗಾರಿಕೆ ಕೂಡ ನಡೆಯಿತು. ಕನಕಪುರ ರೆಡ್ ಸ್ಟೋನ್ ಇರುವ ಭೂಮಿಗಳನ್ನ ಹುಡುಕಿ ಹುಡುಕಿ ಕಬ್ಜಾ ಮಾಡಿದ್ರು. ಅದರಿಂದ ನೂರಾರು ಕೋಟಿಯನ್ನ ಗಳಿಸಿದ್ರು. ಹೀಗೆ ಒಂದು ಕಡೆ ಅಧಿಕಾರ, ಮತ್ತೊಂದು ಕಡೆ ಹಣಬಲ. ಇದರಿಂದ ಕನಕಪುರದಲ್ಲೇ ಲೆಕ್ಕವಿಲ್ಲದಷ್ಟು ಅಕ್ರಮ ಮಾಡಿದ್ದಾರೆ ಅನ್ನೋದಕ್ಕೆ ಹಲವು ಸಾಕ್ಷಿಗಳು ಕನಕಪುರದಲ್ಲೇ ಸಿಗುತ್ತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ 2012ರಲ್ಲಿ ಬಾಲ ನರಸಿಂಹೇಗೌಡನ ವಿರುದ್ಧ dk suresh ತನ್ನ ಅಣ್ಣನ ರಾಜಕೀಯ ಪ್ರಭಾವವನ್ನ ಬಳಸಿ 302 ಕೇಸ್ ಜಡಿದಿದ್ದು. 2012ರಲ್ಲಿ dk suresh ಅವರನ್ನ ಕೊಲ್ಲೋಕೆ ಬಾಲ ನರಸಿಂಹೇಗೌಡ ಸುಪಾರಿ ಕೊಟ್ಟಿದ್ದಾರೆ ಅಂತ ಕೋಡಿಹಳ್ಳಿ ಪೊಲೀಸ್ ಸ್ಟೇಷನ್ನಲ್ಲಿ dk suresh complaint ನೀಡಿದ್ರು. ಅಷ್ಟೇ ಅಲ್ಲ, ಹಿರಿಯ ಅಧಿಕಾರಿಗಳ ಮೇಲೆ ಒತ್ತಡ ತಂದು ಅವರನ್ನ ಬಂಧಿಸುವಂತೆಯೂ ಕೂಡ ಮಾಡಿದ್ರು. ಎಷ್ಟರ ಮಟ್ಟಿಗೆ ಡಿಕೆಶಿಯ ಪ್ರಭಾವವನ್ನ ಸುರೇಶ್ ಬಳಸಿದ್ರು ಅಂದ್ರೆ, ಬಾಲ ನರಸಿಂಹೇಗೌಡನ ವಿರುದ್ಧ ಪೊಲೀಸರು ಐಪಿಸಿ ಸೆಕ್ಷನ್ 302ರ ಅಡಿಯಲ್ಲಿ ಕೇಸನ್ನ ಹಾಕ್ತಾರೆ. ಕೊಲೆ ಮಾಡಿದವರ ವಿರುದ್ಧ ಹಾಕಬೇಕಾದಂತಹ ಕೇಸನ್ನ ಬಾಲ ನರಸಿಂಹೇಗೌಡನ ವಿರುದ್ಧ dk suresh ಹಾಕಿಸಿದ್ರು. ಇನ್ನು ಈ ಪ್ರಕರಣದ ವಿಚಾರಣೆ ರಾಮನಗರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಲ್ಲಿ ನಡೆಯಿತು. ಆಗ ಈ ಕೇಸ್ ಕೈಗೆತ್ತಿಕೊಂಡ ಜಡ್ಜ್ 302 ಸೆಕ್ಷನ್ ಅನ್ನ ನೋಡಿ dk suresh ಅವರ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಎಲ್ಲಿ ಅಂತ ಪ್ರಶ್ನೆ ಮಾಡಿದ್ರು. ಅಲ್ಲದೆ ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ನ್ಯಾಯಾಲಯಕ್ಕೆ ಕರೆದು ಛೀಮಾರಿ ಕೂಡ ಹಾಕಿದ್ರು. ಅಷ್ಟರ ಮಟ್ಟಿಗೆ dk suresh ತನ್ನ ಅಣ್ಣನ ಪವರ್ನ ದುರ್ಬಳಕೆ ಮಾಡಿಕೊಂಡಿದ್ರು. ಹೀಗೆ dk suresh ಅಣ್ಣ ರಾಜಕೀಯ ನೆರಳಲ್ಲೇ ಹೆಜ್ಜೆಯನ್ನ ಇಟ್ಟುಕೊಂಡು ಬಂದಿದ್ದಾರೆ. ಈ ಪಯಣದಲ್ಲಿ ಹಲವು ವಿವಾದಗಳ ಕೇಂದ್ರ ಬಿಂದು ಕೂಡ ಆಗಿದ್ದಾರೆ. ಈಗ ಇದೇ dk suresh ಕೇಂದ್ರ ಸರ್ಕಾರ ಮಂಡಿಸಿರುವ ಬಜೆಟ್ನಲ್ಲಿ ದಕ್ಷಿಣದ ರಾಜ್ಯಗಳಿಗೆ ಸರಿಯಾಗಿ ಹಣ ಬಿಡುಗಡೆ ಮಾಡಿಲ್ಲ ಎಂದು ಆರೋಪಿಸಿ, ಇದೇ ಕಾರಣಕ್ಕಾಗಿ ದಕ್ಷಿಣ ಭಾರತ ಸ್ವಾತಂತ್ರ್ಯ ರಾಷ್ಟ್ರವಾಗಬೇಕು ಅಂತ ವಿವಾದಾತ್ಮಕ ಹೇಳಿಕೆಯೊಂದನ್ನ ನೀಡಿದ್ದಾರೆ.
ಸದ್ಯ ಸುರೇಶ್ ನೀಡಿರುವ ಹೇಳಿಕೆಯ ವಿರುದ್ಧ BJP ಗರು ಸೇರಿದಂತೆ ನಾಡಿನ ಜನ ಕೂಡ ರೊಚ್ಚಿಗೆದ್ದಿದ್ದಾರೆ. ಸಂಸದರಾಗಿ ನಿಮ್ಮನ್ನ ಆಯ್ಕೆ ಮಾಡಿದ್ದು ಲೋಕಸಭೆಯಲ್ಲಿ ನಾಡಿನ ಬಗ್ಗೆ, ನಿಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಬೇಕಾದ ಕಾರ್ಯಕ್ರಮಗಳ ಬಗ್ಗೆ ಧ್ವನಿ ಎತ್ತೋದಕ್ಕೆ. ಲೋಕಸಭೆಯಲ್ಲಿ ಅದನ್ನ ಮಾಡದೆ ಮಾಧ್ಯಮಗಳ ಮುಂದೆ ಬಂದು ಮತಿಗೆಟ್ಟ ಮಾತು ಆಡೋಕೆ ನಾಚಿಕೆ ಆಗಲ್ವಾ ಅಂತ ನಾಡಿನ ಜನರು ಟೀಕಿಸ್ತಿದ್ದಾರೆ. ಅಷ್ಟೇ ಅಲ್ಲ, ಸದ್ಯ ಸುರೇಶ್ ನೀಡಿರುವಂತಹ ಹೇಳಿಕೆಯನ್ನ ಸ್ವತಃ ಅಣ್ಣ DKSHIVKUMAR ಆಗಲಿ ಅಥವಾ ಸಿಎಂ SIDDARAMAIAH ನವರಾಗಲಿ ಯಾರೂ ಕೂಡ ಒಪ್ಪಿಕೊಂಡಿಲ್ಲ. ಎಲ್ಲರೂ dk suresh ಹೇಳಿಕೆಯನ್ನ ವಿರೋಧ ಮಾಡಿದ್ದಾರೆ. ಒಟ್ಟಿನಲ್ಲಿ ಲೋಕಸಭಾ ಚುನಾವಣೆ ಸಮೀಪಿಸ್ತಾ ಇದ್ದಂತೆ dk suresh ನೀಡಿರುವ ಈ ವಿವಾದಾತ್ಮಕ ಹೇಳಿಕೆಗೆ ಹೆಚ್ಚು ಚರ್ಚೆಯಾಗ್ತಿದೆ. ಇದಕ್ಕೆ ಖುದ್ದು dk suresh ಅವರೇ ಈ ಹೇಳಿಕೆ ನೀಡಿರೋದಕ್ಕೆ ಕ್ಷಮೆ ಕೇಳುವುದರ ಮುಖಾಂತರನೋ ಇಲ್ಲ ಅವರು ಮಾತಿನ ಹಿನ್ನೆಲೆಯನ್ನ ಸರಿಯಾದ ರೀತಿಯಲ್ಲಿ ಸಾಕ್ಷಿಗಳನ್ನ ನೀಡೋದ್ರ ಮೂಲಕನೋ ನಾಡಿನ ಜನಕ್ಕೆ ಅರ್ಥೈಸಬೇಕಾದಂತಹ ಅನಿವಾರ್ಯತೆ ಎದುರಾಗಿದೆ. ಇಲ್ಲದೆ ಹೋದ್ರೆ dk suresh ಅವರ ಮಾತು ಲೋಕ ಸಮರದಲ್ಲೇ CONGRESS ಪಾಲಿಗೆ ಆಪತ್ತು ತಂದಿಡೋದು ಅಕ್ಷರಶಃ ಸತ್ಯ.